ಹಾಯ್, ಹೆಲೋ, ನಮಸ್ಕಾರ. ಹಳ್ಳಿ ಟಿವಿಯ ಪ್ರತಿಯೊಬ್ಬ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ರಶ್ಮಿ ಪ್ರಭುಲಿಂಗಪ್ಪ. ಈ ಒಂದು ವಿಡಿಯೋದಲ್ಲೇ ಹೊಂಬಾಳೆ ವೆಂಚರ್ಸ್ ಅವರು ಡೆವಲಪ್ ಮಾಡಿರುವಂತ ಲೇಔಟ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮೊದಲನೇದಾಗಿ ಈ ಒಂದು layout Hombale Elite pre launch project ಆಗಿದೆ. ಬೆಂಗಳೂರು ಮೈಸೂರು ಟೋಲ್ ಆದ ನಂತರ ಸಿಗುವಂತ ಹೆಜ್ಜಾಲದಿಂದ ಜಸ್ಟ್ ಮೂರು ಕಿಲೋಮೀಟರ್ ಒಳಗಡೆ ಈ ಒಂದು ಲೇಔಟ್ ಇದೆ. ಇನ್ನು ಅಮೆನಿಟೀಸ್ ಬಗ್ಗೆ ಹೇಳೋದಾದ್ರೆ, ನೀವು ನೋಡ್ತಾ ಇದ್ದೀರಾ, ಅಲ್ಲಿ ವಾಟರ್ ಟ್ಯಾಂಕ್ ಇದೆ. So twenty four bar seven water facilities ಕೂಡ ಇದೆ. ಹಾಗೆ ಸ್ಯಾನಿಟರಿ ವರ್ಕ್ಸ್ ಕೂಡ ಕಂಪ್ಲೀಟ್ ಮಾಡಲಾಗಿದೆ. ಹಾಗೆ ತರ್ಟಿ ಫೀಟ್ ರೋಡ್ ಕೂಡ ಪ್ರೊವೈಡ್ ಮಾಡ್ತಿದ್ದಾರೆ. ಈ ಒಂದು ಲೇಔಟ್ ಬಂದು ಸಿಕ್ಸ್ ಪಾಯಿಂಟ್ ಫೈವ್ ಎಕರ್ಸ್ ನಲ್ಲಿ ನಿರ್ಮಾಣ ಮಾಡಲಾಗಿದೆ. ಹಾಗೆ ತರ್ಟಿ ಫಾರ್ಟಿ ಡೈಮೆನ್ಷನ್ಸ್ ನಲ್ಲಿ ನೂರ ಮೂವತ್ತೆಂಟು ಸೈಟ್ಸ್ ಅವೈಲಬಲ್ ಇದೆ. ಇನ್ನು ಇದು ಪ್ರೀ ಲಾಂಚ್ ಲೇಔಟ್ ಆಗಿರೋದ್ರಿಂದ ವಿದಿನ್ ತ್ರೀ ಮಂತ್ಸ್ ಒಳಗಡೆ ಕಾಂಕ್ರೀಟ್ ರೋಡ್ಸ್ ನ ಮಾಡಲಾಗುತ್ತೆ. ಹಾಗೆ ಎಲೆಕ್ಟ್ರಿಸಿಟಿ ಅಂಡ್ ಸ್ಟ್ರೀಟ್ ಲೈಟ್ಸ್ ನ ಕೂಡ ಕೊಡಲಾಗುತ್ತೆ. ಹಾಗೆ ಇಂಡಿವಿಜುವಲ್ ಪ್ಲಾಟ್ಸ್ ಗಳಿಗೆ ಟ್ರೀ ಪ್ಲಾಂಟೇಶನ್ ಕೂಡ ಮಾಡಿಕೊಡಲಾಗುತ್ತೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬರೋದಾದ್ರೆ, ಇದು ಪ್ರೀ ಲಾಂಚ್ ಪ್ರಾಜೆಕ್ಟ್ ಆಗಿರೋದ್ರಿಂದ per square feet two thousand rupees ಇದೆ. ಹಾಗೆ ಡೆವಲಪ್ಮೆಂಟ್ ಎಲ್ಲ ಆದಮೇಲೆ ಪ್ರೈಸ್ ರೇಂಜಸ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಬೇಗನೆ ಬಂದು ನಿಮ್ಮ ಸೈಟ್ನ ಬುಕ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ಇಷ್ಟೋ ತನಕ ನೀವು ನೋಡಿದ್ದು ರೆಸಿಡೆನ್ಷಿಯಲ್ ಸೈಟ್ಸ್ ಮಾತ್ರ. ಅಷ್ಟೇ ಅಲ್ಲ, ನಮ್ಮ ಹತ್ರ ಇಂಡಸ್ಟ್ರಿಯಲ್ ಸೈಟ್ಸ್ ಕೂಡ ಇದೆ. ನೀವೇನು ನೋಡ್ತಾ ಇದ್ದೀರಾ, ಇದಿಷ್ಟು ಇಂಡಸ್ಟ್ರಿಯಲ್ ಸೈಟ್ಸ್. ಸೊ ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಹೊಂಬಾಳೆ ವೆಂಚರ್ಸ್ ಅವರ ಮ್ಯಾನೇಜರ್ ರಾಕೇಶ್ ಸರ್ ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಸರ್, ಮೊದಲಿಗೆ ನಮಸ್ತೆ. ಹಾಗೆ ಈ ಒಂದು ಇಂಡಸ್ಟ್ರಿಯಲ್ ಲೇಔಟ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೆಚ್ಚಿನ ಮಾಹಿತಿಯನ್ನ ಕೊಡಿ.
ಇವಾಗ ನಮ್ಮ ಪ್ರಾಜೆಕ್ಟ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಎಲ್ಲ ವೀಕ್ಷಕರಿಗೂ ಕುಂಬ್ಳಗೂಡು ಗೊತ್ತಿರುತ್ತೆ.
ಹ್ಮ್ ಓಕೆ
ಕುಂಬ್ಳಗೂಡು ಆದ ನಂತರ ಕ್ರೈಸ್ಟ್ ಯೂನಿವರ್ಸಿಟಿ ಸಿಗುತ್ತೆ ಲೆಫ್ಟ್ ಸೈಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಮುಂದೆ ಬಂದರೆ ಮೈಸೂರು ಮತ್ತು ಬ್ಯಾಂಗ್ಳೂರ್ದು ಫಸ್ಟ್ ಟೋಲ್ ಸಿಗುತ್ತೆ.
ಓಕೆ
ಆ ಟೋಲ್ ಸರ್ವಿಸ್ ರೋಡ್ಗೆ ಅಟ್ಯಾಚ್ಡ್ ಆಗಿ ನಾವು ನಾವು ಇಂಡಸ್ಟ್ರಿಯಲ್ ಪ್ಲಾಟ್ ಮಾಡಿ ಮಾಡಿರೋದು.
ಹಾಂ ಹಾಂ
ನೀವೇ ನೋಡಿರ್ಬೋದು, ಆಲ್ಮೋಸ್ಟ್ ಒಂದು ಇಬ್ಬರು ಮೂರು ಜನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಒಂದು six thousand seven thousand square ಫೀಟಿಗೆ.
Okay
ಇದು ಎಕ್ಸಾಕ್ಟಾಗಿ ಲೊಕೇಶನ್ ಬಂದು ಲೊಕೇಶನ್ ಬಂದು ಟೋಲ್ ಪಕ್ಕನೇ ಇದೆ. ಹಾಂ, ಟೋಲ್ ಪಕ್ಕನೇ ಇದೆ.
ಟೋಲ್ ಪಕ್ಕನೇ.
ಮೈಸೂರು ಮತ್ತು ಬ್ಯಾಂಗ್ಳೂರ್ ಟೋಲ್ ಏನಿದೆ ಅದ್ರ ಪಕ್ಕನೇ ಮಾಡಿರೋದು.
ಓಕೆ ಹಾಂ ಹ್ಞೂ ಹ್ಞೂ ಓಕೆ
ಟೋಟಲ್ ನೈನ್ಟೀನ್ ಎಕರ್ಸಲ್ಲಿ ಸೆವೆಂಟಿ ಫೋರ್ ಪ್ಲಾಟ್ಸ್ ಮಾಡಿದ್ದೀವಿ.
Seventy four plots, okay.
seventy four plot ಮಾಡಿದ್ದೀವಿ.
ಹಾಂ ಹಾಂ
ಮಿನಿಮಮ್ ಟೂ ತೌಸಂಡ್ ಸ್ಕ್ವೇರ್ ಫೀಟಿಂದ up to ten thousand fifteen thousand square feet ತನಕನೂ ಅವೈಲೇಬಲ್ ಇದೆ.
ಹ್ಞೂ ಓಕೆ ಓಕೆ ಹ್ಞೂ
ಸೊ ನೀವೇ ನೋಡ್ತಿರ್ಬೋದು, ಆ್ಯಕ್ಚುಲಿ ಮೇನ್ ರೋಡ್ ಬಂದು ಫಿಫ್ಟಿ ಫೀಟ್ ಇದೆ, ಸಬ್ ರೋಡ್ಸ್ ಬಂದು ಫಾರ್ಟಿ ಫೀಟ್ ಇದೆ.
ಹಾಂ ಓಕೆ
ಸೊ ಎರಡು ಟ್ರಕ್ ಆರಾಮಾಗಿ ಪಾಸ್ ಆಗ್ಬೋದು.
ಓಕೆ ಸರ್, ಅಮ್ಯುನಿಟೀಸ್ ಬಗ್ಗೆ ಒಂದು ತಿಳಿಸ್ಕೊಡಿ ಸರ್.
ನೀವೇ ನೋಡ್ತಿದ್ದೀರಾ ಮೇಡಮ್, ಆಲ್ರೆಡಿ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ಓಕೆ
ಇವಾಗ ನಮ್ಮ ಹತ್ರ ಯಾರು ಇಂಡಸ್ಟ್ರಿಯಲ್ ಪ್ಲಾಟ್ ಪರ್ಚೇಸ್ ಮಾಡ್ತಾರೋ ಅವ್ರು ನಾಳೆಯಿಂದನೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ರೆಡಿ ಫಾರ್ ಕನ್ಸ್ಟ್ರಕ್ಷನು. ಆಲ್ರೆಡಿ ನೀವೇ ನೋಡ್ತಾ ಇದ್ದೀರಾ, ಕಾಂಕ್ರೀಟ್ ರೋಡೆಲ್ಲ ಆಗಿದೆ.
ಹೌದು.
ಇಂಡಿವಿಜುವಲ್ ಇಂಡಿವಿಜುವಲ್ ಸ್ಯಾನಿಟರಿ ಕನೆಕ್ಷನ್ ಕೂಡ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಂಡರ್ ಗ್ರೌಂಡು ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೂಡ ಮಾಡಿದ್ದೀವಿ.
ಓಕೆ
ಒಂದು ಇಂಡಸ್ಟ್ರಿಯಲ್ ಪ್ಲಾಟ್ಗೆ ನಮ್ಮ ಕಡೆಯಿಂದನೇ five kilo watt elect electricity power ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ ಸರ್, ಈಗ ನಮ್ಮ ವೀಕ್ಷಕರಿಗೆ ಡಾಕ್ಯುಮೆಂಟೇಶನ್ ಪ್ರಾಸೆಸ್ ಬಗ್ಗೆ ತಿಳಿಸ್ಕೊಡಿ.
ಡಾಕ್ಯುಮೆಂಟೇಷನ್ ಅಂತ ಹೇಳೋದಾದರೆ, ಇದೇನು ನಾವು ನೈನ್ಟೀನ್ ಏಕರ್ಸ್ ಮಾಡಿದ್ದೀವಿ.
ಹ್ಞೂ ಓಕೆ
ಇದು ಬಂದು ಇಂಡಸ್ಟ್ರಿಯಲ್ ಕನ್ವರ್ಷನ್ ತೊಗೊಂಡಿದ್ದೀವಿ.
ಹ್ಞೂ ಹ್ಞೂ
ಹಾಗೂ ಪ್ರೀ ಲಾಂಚ್ ಫೈವ್ ಏಕರ್ಸಲ್ಲಿ ಇವಾಗ ಹೊಸ್ದಾಗಿ ನಾವು ಮಾಡ್ತಿದ್ದೀವಿ ಅಂತ ಹೇಳಿದ್ವಲ್ಲ, ಲೇಔಟ್ ಫಾರ್ಮೇಷನು, ಅದು ಬಂದು B D A B D A approval ತೊಗೊಂಡು ಮಾಡ್ತಿರೋದು.
ಹ್ಞೂ ಹ್ಞೂ
ಅಂದರೆ ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಇಂಡಸ್ಟ್ರಿಯಲ್ ಕನ್ವರ್ಷನ್ ಅಪ್ರೂವ್ಡ್ ತೊಗೊಂಡು ಮಾಡ್ತಾ ಇರೋಂಥ ಪ್ರಾಜೆಕ್ಟು.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅಂದರೆ ಇದು ಫೇಸ್ ಏಯ್ಟೀನ್ ಅಂತ ನಾವು ಮಾಡಿರೋದು madam.
Okay okay
actually first actually ಮಾಡಿದ್ವಿ, ಅಂದರೆ nineteen acre seventy four plots ಮಾಡಿದ್ವಿ.
ಹ್ಮ್ ಹ್ಮ್
ಪ್ರೀ ಲಾಂಚಲ್ಲಿ ಒಂದು ತರ್ಟಿ ಪ್ಲಾಟ್ಸ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಇವಾಗ ಅವೈಲಬಿಲಿಟಿ ಇರೋದು ತರ್ಟಿ ಪ್ಲಾಟ್ಸ್ ಅಷ್ಟೇ. ಅಂದರೆ ಸಿಕ್ಸ್, ಹೌದು, sixty plots already sold out ಆಗಿದೆ.
ತರ್ಟಿ plots. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ, ಹಾಗೆ ನಿಮ್ಮ ಇನ್ಫಾರ್ಮೇಷನ್ನ ನೀವು ಪಡ್ಕೋಬೋದು.